Hi friends, good morning, welcome back to my YouTube channel. Almost ಇವತ್ತು ದಿಶು ಲೇಟಾಗಿ ಎದ್ಬಿಟ್ಟ, ಬರೋಷ್ಟೊತ್ತಿಗೆ ಬಸ್ ಬಂದುಬಿಟ್ಟಿತ್ತು, ಹಾಗೆ ಕಳಿಸ್ಬಿಟ್ಟು ಬಂದೆ. ಅವನಿಗೆ ಬಾಕ್ಸಿಗೆ ದೋಸೆ ಮತ್ತು ಚಟ್ನಿ ಮಾಡಿದ್ದೆ. ನಮಗೆ ಆಲೂಗಡ್ಡೆ ಪಲ್ಯ ಮಾಡಬೇಕು, ಆಲೂಗಡ್ಡೆ ಬೇಯಿಸಿಟ್ಟು ಬಂದಿದ್ದೀನಿ, ಇವಾಗ ಮನೆಗೆ ಹೋಗಿ ಮಾಡಬೇಕು. ನಮ್ಮ ಚಿಂಟು ಇನ್ನೂ ಮಲಗಿದ್ದ, ಹಾಗೆ ನಿಧಾನಕ್ಕೆ ಅವನಿಗೆ ರೆಡಿ ಮಾಡಿ ಕರ್ಕೊಂಡು ಹೋದೆ. ರೆಡಿ ಮಾಡುವಾಗ ಸ್ವಲ್ಪ ಸೌಂಡ್ ಮಾಡಿಬಿಟ್ರೆ ಸಾಕು, ದಿಶು ಏನಾದರೂ ಸೌಂಡ್ ಮಾಡಿದರೆ ಎದ್ಬಿಡ್ತಾನೆ. ಇಬ್ಬರನ್ನೂ ಕರ್ಕೊಂಡು ಹೋಗ್ಬೇಕಾಗತ್ತೆ, ಒಂದೊಂದು ಸತಿ ಬಸ್ ಅರ್ಜೆಂಟ್ ಬಂದುಬಿಡುತ್ತೆ, ಹಾಗಾಗಿ ದಿಶುನ ಮಾತ್ರ ಕರ್ಕೊಂಡು ಹೋಗ್ಬಿಡ್ತೀನಿ. ಇವಾಗ ಚಿಂಟು ಎದ್ದ, ದೋಸೆ ಬೇಕು ಅಂತ ಇದ್ದ, ಅವನಿಗೆ ದೋಸೆ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಮನೆಯವರು ತಿಂತೀನಿ ಅಂದರೆ ಅವ್ರಿಗೆ ಆಲೂಗಡ್ಡೆ ಪಲ್ಯ ಮಾಡಬೇಕು, ಬೇಯಿಸೋಕ್ಕಿಟ್ಟಿದ್ದೀನಿ, ಇವಾಗ ಮಾಡ್ತೀನಿ. ನಮ್ಮ ದಿಶುಗೆ ಆಲೂಗಡ್ಡೆ ಪಲ್ಯ ಇಷ್ಟ ಆಗಲ್ಲ, ಅವನಿಗೆ ಚಟ್ನಿ ಇಷ್ಟ, ಅವನಿಗೆ ಚಟ್ನಿನೂ ಮಾಡಿದ್ದೀನಿ. ಹಾಗೆ ಮಧ್ಯಾಹ್ನಕ್ಕೂ ಆಗುತ್ತೆ, ಮತ್ತು ದೋಸೆನೇ ಹಿಟ್ಟು ಜಾಸ್ತಿ ಹಾಕಿದ್ದೀನಿ. ನಿನ್ನೆದು ಸಾಂಬಾರಿದೆ, ಮೊಸಪ್ಪು ಅದೇ ಆಗುತ್ತೆ, ಇವತ್ತೇನು ಅಡುಗೆ ಮಾಡೋಂಗಿಲ್ಲ. ಅಡುಗೆ ಎಲ್ಲ ಮುಗಿಸಿ ಟಿಫನ್ ಮಾಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಬಂದೆ. ಒಂದು ಮೀಶೋ ಆರ್ಡ್ರ್ ಬಂದಿತ್ತು, ಜಸ್ಟ್ ಪಿಕಪ್ ಮಾಡಿದೆ. ಸ್ಯಾರಿ ತುಂಬಾ ಚೆನ್ನಾಗಿದೆ. ಅದೇ ಆ್ಯಕ್ಚುಲಿ ದೀಪಾವಳಿ ತಗೊಳ್ಳೋಣ ಅಂತ ಆರ್ಡ್ರ್ ಮಾಡಿದ್ದೆ, ಬಟ್ ಲೇಟಾಗಿ ಬಂತು. Green colour border and maroon ಕಲರಲ್ಲಿದೆ sari. Pure Mysuru ಸಿಲ್ಕಲ್ಲಿ ಇರೋದು, ತುಂಬಾ ಚೆನ್ನಾಗಿದೆ. ಜಸ್ಟ್ 570 ಅನಿಸುತ್ತೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಗ್ರೀನ್ ಕಲರ್ ಬ್ಲೌಸ್ ಬರುತ್ತೆ. ನಾನು ಇದರಲ್ಲಿರೋ ಬ್ಲೌಸ್ ಸ್ಟಿಚ್ ಮಾಡಿಸಲ್ಲ, ಈ ಥರ ಡಿಸೈನ್ ಬಂದಿದೆ. ಆ್ಯಂಡ್ ಇನ್ನೊಂದು ಪ್ಲೇನ್ ಬ್ಲೌಸ್ನ ನಾನು ಆರ್ಡ್ರ್ ಮಾಡಿದ್ದೀನಿ, ಅದು ಬಂದಮೇಲೆ ನಾನು ತೋರಿಸ್ತೀನಿ. ಇವಾಗ ನನ್ನ ಹತ್ರ ಇರೋ ಬ್ಲೌಸೇ ಹಾಕೊಂಡು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಸ್ಯಾರಿ ಅಂತೂ, ಸಖತ್ತು ಸ್ಮೂತಾಗಿದೆ. ಆ್ಯಕ್ಚುಲಿ ಇದಕ್ಕೆ ಗ್ರೀನ್ ಕಲರ್ ಹಾಕ್ಕೊಂಡ್ರೆ ಇನ್ನೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನನಗೆ ಈ ಥರ ಗ್ರೀನಲ್ಲಿತ್ತು, ಇದನ್ನು ಹಾಕೊಂಡು ನೋಡೋಣ ಹೇಗೆ ಅನಿಸುತ್ತೆ ಅಂದ್ಕೊಂಡೆ. ಓಕೆ, ಪರವಾಗಿಲ್ಲ, ಬಟ್ ಇದು ಹೆವಿ ಆಯಿತು. ಇನ್ನೊಂದು simple green colour blouse order ಮಾಡಿದ್ದೀನಿ, ಅದು ಇನ್ನೂ ಬಂದಿಲ್ಲ. ಇವತ್ತೇನು ಅಡುಗೆ ಇಲ್ಲ ಅಂತ ಬರೀ ಅದು ಇದು ಮಾಡೋ ಅಷ್ಟೊತ್ತಿಗೆ ಟೈಮೇ ಆಯಿತು, 12 ಓ ಕ್ಲಾಕು. ಸೊ ಇವಾಗ ದಿಶು ಪಿಕಪ್ ಮಾಡೋಣ ಅಂತ ಹೋಗ್ತಾಯಿದ್ದೀನಿ. ಬಂದಮೇಲೂ ಅಷ್ಟೇ ದೋಸೆ ಹಾಕ್ಕೊಟ್ಬಿಡ್ತೀನಿ, ಇವತ್ತೇನು ಜಾಸ್ತಿ ಕೆಲಸ ಇಲ್ಲ. ಅವ್ರ ಪಪ್ಪ ಡ್ಯೂಟಿಗೆ ಹೋಗುವಾಗ ಇವನ ಕೈಗೆ 20 ರೂಪಾಯಿ ಕೊಟ್ಟಿದ್ದಾರೆ, ಅದನ್ನು ಅವಾಗಿಂದ ಹಿಡ್ಕೊಂಡು ಕೂತಿದ್ದಾನೆ. ಅಮ್ಮ ಹೋಗೋಣ ಬಾ, ಅಂಗಡಿಗೆ ಹೋಗೋಣ, ಏನಾದರೂ ಕೊಡಿಸು ಅಂತ. ಹಾಗೆ ಹೋಗ್ತಾ ಇರುವಾಗ ಅಂದಿವೆ ಐಸ್ ಕ್ರೀಮ್ ಬಂದುಬಿಡ್ತು. ಅಂಗಡಿ ಏನೋ ಬೇಡ, ಐಸ್ ಕ್ರೀಮೇ ತೊಗೊಳ್ಳೋಣ ಅಂತಂದ. ಅಲ್ಲೇ ಮನೆ ಮುಂದೆ ನಿಂತಿದ್ರು ಅವರು. ಸೊ ಇಬ್ರಿಗೊಂದೊಂದು ಐಸ್ ಕ್ರೀಮ್ ಕೊಡಿಸ್ದೆ. ಇನ್ನೇನು ದಿಶುನ ಕರ್ಕೊಂಬರ್ಬೇಕು.
ದಿಶನ್ ಕರ್ಕೊಂಬಂದು ಇವತ್ತು ಸ್ನಾನ ಮಾಡಿಸ್ಲಿಲ್ಲ, ಫುಲ್ ಚಳಿ ಇದೆ. ಹಾಗಾಗಿ ಹಾಗೆ ಊಟ ಮಾಡಿಸ್ದೆ. ಊಟ ಮಾಡಿ ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟಿದ್ದೆ. ಮಲಗಿ ಎದ್ಮೇಲೆ ನಮಗೆ ಕಾಫಿ ಬೇಕು ಅಂದರು. ಕಾಫಿ ಇಬ್ಬರಿಗೂ ಕಾಫಿ ಮತ್ತು ಬಿಸ್ಕೆಟು ಕೊಟ್ಟೆ. ಮಧ್ಯಾಹ್ನ ಕರೆಕ್ಟಾಗಿ ಊಟ ಮಾಡಲಿಲ್ಲ, ಇನ್ನೂ ಸ್ನ್ಯಾಕ್ಸ್ ಬೇಕು ಅಂತ ಇದ್ದರು. ಸೊ ಕಬಾಬ್ ತರ್ಸೋಣ ಅಂದ್ಕೊಂಡೆ, ಇಲ್ಲ ನನಗೆ KFCನೇ ಬೇಕು ಅಂತ ದಿಶು ಹಠ ಮಾಡ್ತಾಯಿದ್ದ. ನಮ್ಮ ಹಸ್ಬೆಂಡ್ ಇನ್ನೂ ಬಂದಿಲ್ಲ. ಹೊರಗಡೆ ಹೋದೆ ಹೋಗೋಣ ಅಂದರೆ ಮಳೆ ಬೇರೆ ಬರ್ತಾಯಿದೆ. ಅವ್ರು ಬಂದಮೇಲೆ ಎಲ್ಲರೂ KFC ತೊಗೊಂಬರೋಣ, ಇಲ್ಲೇ ಮನೆ ಹತ್ರನೇ ಇರೋದು. ಅವ್ರು ಬಂದಮೇಲೆ ಹೋಗಿ ತೊಗೊಂಬರ್ಬೇಕು.
ಎಲ್ಲಿ ಹೋಗ್ತಾ ಇದ್ದೀವಿ? KFC and burger.
Burger ಅಂದ್ರೆ ಇಷ್ಟನೇ ಇಷ್ಟ.
ಹೌದಮ್ಮ?
ನನಗೂ ಬರ್ಗರ್ ಅಂದ್ರೆ
ಒಂದ್ ಬರ್ಗರ್ ಎರಡು KFC ತರಲ್ಲ, ಎರಡು ಬರ್ಗರ್ ಎರಡು KFC.
ಅಮ್ಮ, ಎರಡು ಬರ್ಗರ್, ಎರಡು KFC. ಮಮ್ಮಿ, ಇದು ಎರಡು ಬರ್ಗರ್, ಎರಡು KFC.
Okay.
KFC ಅಂದರೆ ನಮ್ಮ ಮಕ್ಕಳಿಗಂತೂ ಅಷ್ಟಿಷ್ಟ. ನಮ್ಮ ಹಸ್ಬೆಂಡ್ ಬೈತಾರೆ, ಅದೆಲ್ಲ ಚೆನ್ನಾಗಿರಲ್ಲ ಅಷ್ಟು, ಎಲ್ಲ ಹಳೇದಿರುತ್ತೆ ಅಂತ. ಬಟ್ ಇವ್ರು ಹೇಳಿದ್ದೆ ಕೇಳಲ್ಲ. ಕಬಾಬ್ ಆದರೆ ಫ್ರೆಶ್ಶಾಗಿ ಮಾಡಿಕೊಡ್ತಾರೆ, ಕಬಾಬ್ ಥರನೇ ಅಂದ್ಕೊಂಡ್ವಿ. ಕಬಾಬ್ ಆದರೆ 500ರಲ್ಲಿ ಎಲ್ಲರೂ 5 ಜನ ತಿನ್ಬೋದಿತ್ತು. ಬಟ್ KFC ಅಂತ ಹಠ ಮಾಡ್ತಾಯಿದ್ದ ದಿಶು, ತೊಗೊಂಡೋಗೋಣ ಅಂತ ಬಂದ್ವಿ. ಮನೆ ಹತ್ರನೇ ಇರೋದು, ಜಸ್ಟ್ ಗೊಂಗನಹಳ್ಳಿ ಹೋಗೋ ರೋಡಲ್ಲೇ ಇರೋದು. ಇವಾಗ ಓಪನ್ ಆಗಿದೆ ಫೈವ್ ಸ್ಟಾರು. ಚೆನ್ನಾಗಿರುತ್ತೆ ಟೇಸ್ಟ್ ವೈಸು, ಬಟ್ ಹಳೇದೆಲ್ಲ ಇರುತ್ತೆ ಅಂತ ಹೇಳ್ತಾರೆ. ಏನು ಮಾಡೋಕ್ಕಾಗಲ್ಲ, ಯಾವುದೇ ಹೋಟೆಲು ಪ್ಯೂರೆಲ್ಲ ಮನೇಲಿ ಮಾಡ್ದಂಗೆ ಯಾವುದೂ ಆಗಲ್ಲ. ಬಟ್ ಜಾಸ್ತಿ ತಿನ್ನಿಸ್ಬಾರ್ದು, ಅವಾಗ ಸ್ವಲ್ಪ ಕಡಿಮೆ, ಆವಾಗವಾಗ ಕಡಿಮೆ ಮಾಡಬೇಕು. ಮನೇಲೇ ಮಾಡಿ ಫ್ರೆಶ್ಶಾಗಿ ತಿನ್ನಬೇಕು. ಇಲ್ಲಿ ತಿನ್ನೋಕ್ಕೆ ಗಲಾಟೆ ಎಲ್ಲ ಮಾಡ್ತಾರೆ ಅಂತ ಪಾರ್ಸೆಲ್ ತೊಗೊಂಡು ಮನೆಗೆ ಹೋಗಿ ತಿನ್ನಬೇಕು. ಸೊ ಪಾರ್ಸೆಲ್ ತೊಗೊಂಡು ಮನೆಗೆ ಹೋಗ್ತಾ ಇದ್ದೀವಿ ಈಗ.
ಏನೇನಿದೆ ಅಮ್ಮ? ಟು ಬರ್ಗರ್ ಓಪನ್ ಮಾಡು.
ಸಾಸ್ ಇದು, ಇದು burger. Wow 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 wow.
French fries ಅಲ್ಲಿ ಇಲ್ಲ, ಪಾರ್ಸಲ್ ಅದು ಬಾಟಲ್ ಹಾಕಿವಲ್ಲ, ಅದಕ್ಕೆ ಹಂಗಾಗಿದೆ.
ಏನು?
ಬಾಟಲ್ ಹಾಕಿದೀವಲ್ಲ, ಅದಕ್ಕೆ ಹಂಗಾಗಿರೋದು. ಬಿಸಿ ಇದೆಯಾ? ಆರತ್ತೆ ತಟ್ಟೆ ತಗೋ.
ಅಮ್ಮ, ನಾನು ಇದು ಬರ್ಗರ್ ಪೀಸು. ಫ್ರೆಂಚ್ ಫ್ರೈಸ್ ಓಪನ್ ಮಾಡ್ಬಾ. ನಾನು ಬಿಸಿ ತಿಂತಿದ್ದೀನಿ. ನಾನು ಬಿಸಿ ತಿಂತೀನಿ.
ಉಲ್ಟಾ ಉಲ್ಟಾ ಆಯ್ತು ಅದು ಚಿಟ್ಟು.
ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ನಾಳೆ ಬ್ಲಾಗಲ್ಲಿ ಸಿಗೋಣ. Thank you.